ಅಸ್ಸಲಾಮು ಅಲೈಕುಮ್. ನಮಸ್ತೆ, ಹೇಗಿದ್ದೀರಿ? ಮತ್ತೇನು ವಿಶೇಷ? ಇದರ ಹೆಸರು ಗೊತ್ತಿದೆ ನಿಮಗೆ, JCB ಅಂತ ಹೇಳ್ತಾರೆ. JCBಯ ಫುಲ್ ಫಾರ್ಮ್ ಏನು ನನಗೆ ಗೊತ್ತಿಲ್ಲ. ಇದನ್ನು ಕಂಡು ಹಿಡಿದವರು ಯಾರು ಅಂತ ಕೂಡ ಗೊತ್ತಿಲ್ಲ. ಎಲ್ಲ ಓದಿದ್ದೇನೆ ಇಂಥ ಇಂಥವರ ಹೆಸರನ್ನು, ಕಂಡು ಹಿಡಿದವರ ಹೆಸರು ನನಗೆ ನೆನಪಿಲ್ಲ ಅವರ ಹೆಸರು. ಏನೇ ಇರಲಿ, ಈ JCB ಬಂದ ಮೇಲೆ ಅದೆಷ್ಟೋ ಕೆಲಸಗಳು ಅತಿ ವೇಗವಾಗಿ ನಡೆಯುತ್ತೆ ಅಲ್ವಾ? ಅದೆಷ್ಟೋ ಜನರ ಮಾಡುವಂತಹ ಕೆಲಸ ಕೆಲವೇ ಕೆಲವು ನಿಮಿಷಗಳಿದು ಮಾಡಿ ತೋರಿಸುತ್ತೆ ಈ JCB. ಮತ್ತೊಂದು ಇದೆ ಅಲ್ಲ ಹಿಟಾಚಿ, ಅದು ಕೂಡ ಹಾಗೆ. ಎರಡಕ್ಕೂ ಆದ ಪ್ರಾಧಾನ್ಯಗಳಿವೆ. ವಿಷಯ ಅದಲ್ಲ. ಈ JCBಯಲ್ಲಿ ಎಷ್ಟು ನಾವು ಉಪಕಾರವನ್ನು ಕಾಣ್ತೇವೋ ಅಷ್ಟೇ ಈ JCB ಕಂಡು ಹಿಡಿದ ಮೇಲೆ ಅದೆಷ್ಟೋ ಕೆಲಸಗಾರರ ಕೆಲಸ ಹೋಗಿದೆ. ಅವತ್ತೆಲ್ಲ ಈ JCB ಇಲ್ಲದ ಸಂದರ್ಭದಲ್ಲಿ ಅದೆಷ್ಟೋ ಜನರು ಇದರ ಕೆಲಸವನ್ನು ಜನರಾಗಿದ್ದು ಮಾಡ್ತಾ ಇದ್ದದ್ದು. ಅದು ವಾರಗಳ ಕಾಲ, ತಿಂಗಳುಗಳ ಕಾಲ, ಕೆಲವೊಮ್ಮೆ ವರ್ಷಗಳ ಕಾಲ ಕೂಡ ಬೇಕಿತ್ತು. ಆದರೆ ಈ JCB ಬಂದ ಮೇಲೆ ಅದೆಲ್ಲವೂ ಕೂಡ ಇದರ ಎದುರು ಜನರ ಕೆಲಸವೆಲ್ಲ ಸೋತು ಸುಣ್ಣವಾಗಿ ಬಿಟ್ಟಿದೆ. ಈಗ ಜನರು ವಾರ ಪ್ರತಿ ವಾರಗಳು ನಡೆಸುವಂಥ ಕೆಲಸ ಕೆಲವೇ ಕೆಲವು ಗಂಟೆಗಳಲ್ಲಿ ಅದು ಮಾಡಿ ತೋರಿಸುತ್ತೆ. ಅದು JCBನ ತಾಕತ್ತು. ಆದರೆ ಒಂದೆಡೆ ಪ್ಲಸ್ ಇದ್ದರೂ ಕೂಡ ಮತ್ತೊಂದೆಡೆ ಮೈನಸ್ ಇದೆ. ಕಾರಣ, ಒಂದೆಡೆ ಅದೆಷ್ಟೋ ಜನರ ಕೆಲಸಗಳನ್ನು ಈ JCB ತನ್ನದಾಗಿಸಿಕೊಂಡು JCB ಮಾಡ್ತಾ ಇದೆ. ಜನರ ಕೆಲಸವೆಲ್ಲ ಇದು ಬರ್ಬಾದು ಮಾಡಿದೆ ಕೂಡ ಹೇಳ್ಬೋದು. ನನ್ನೊಂದು ಅನಿಸಿಕೆ. ಇದರ ಕೂಡ ಈ ಟಿಪ್ಪರ್ ಇದು, ಇದರ ಕೂಡ ವಿಷಯ ಕೂಡ ಇದೇ ರೀತಿ ತಥೈವ ಇದೇ ರೀತಿ ಆಗುತ್ತೆ. ಅದೆಷ್ಟೋ ಜನರು ಮಣ್ಣು ಹೊರುವಂತಹ ಕೆಲಸಗಳು ಇದು ಕೆಲವೇ ನಿಮಿಷಗಳಲ್ಲಿ ಇದು ಆ JCB ಅದಕ್ಕೆ ಮಣ್ಣು ಹಾಕಿದರೆ ಇದು ಎಲ್ಲಿಗೆ ಬೇಕು ಅಲ್ಲಿಗೆ ರವಾನಿಸುತ್ತೆ, ಅಲ್ಲಿಗೆ ಅದು ಮಾಡಿ ತೆಗೆದುಕೊಂಡು ಹೋಗುತ್ತೆ ಅಲ್ವಾ? ಅದೆಷ್ಟೋ ಜನರ ಕೆಲಸ ಈ ಎರಡು ವಾಹನಗಳಿಂದ ಇಲ್ಲದಾಗಿದೆ. ಏನೇ ಇದ್ದರೂ ಪ್ಲಸ್ಸು ಕೂಡ ಇದೆ, ಮೈನಸ್ ಕೂಡ ಇದೆ. ಓಕೆ, ಅಭಿಪ್ರಾಯ ಏನಿದ್ದರೂ ಕೂಡ ಹೇಳ್ಬಹುದು. ಶುಭವಾಗಲಿ. ಅಸ್ಸಲಾಮು ಅಲೈಕುಮ್.